ಮವ ನೀನೇ ಏನ್ ಪಾನ ಕನಸು ಗಿನ್ಸು ಕಾಣತೇನ? ಮಾವ ನೀನ ಹೌದಲ್ಲ?
ಏ ಲಕ್ಷ್ಮಿ, ನೀನ್ ಇಲ್ಲದಿನ? ನಂದೊಂಚೂರು ಮಾತಾಡೋದಿತ್ತವ, ಅದಕ್ಕೆ ಬಂದಿದ್ದೆ.
ಅಲ್ಲ, ಓ ಮಗನ್ ದಿನಕ್ಕೆ ಕರೆಯಕ್ ಬಂದ್ರ್ಯಾ? ಹ್ಮ್ ದಿನಕ್ಕೆ ಯಾರನ್ನ ಯಾರು ಕರೆಯಲ್ಲಲ್ಲ.
ಏ ಅದಕ್ಕಲ್ವಾ. ಅಂದಂಗ ನಿಮ್ಮವ್ವ ನಿಮ್ಮಪ್ಪ ಆರಾಮದಾರ? ಎಲ್ಲಿ ಊರಾಗದಾರನ ಏನ್ ಬಂದಾರ ಅವರು?
ಅವ್ರು ಬಂದಿಲ್ಲ, ನಂದೊಂಚೂರು ಕಾಲೇಜ್ ಕಾಲೇಜಿಂದ ಕೆಲಸ ಇತ್ತಲ್ಲ, ಅದಕ್ಕೆ ಬಂದಿದ್ದೆ. ಸೀದಾ ಅಕ್ಕನ ಮನೆಗೆ ಬಂದೆ ನಾನು.
ಹೌದನ? ಸರಿ. ಅಯ್ಯೂರ್ ನಿಮ್ಮ ಮಾವ ಅರವಿಂದ ಎಲ್ಲದನ?
ಓ ಅಣ್ಣಾರ ಬರ್ರಿ, ಅಣ್ಣಾರ ಕುಂದ್ರ ಬರ್ರಿ. ನೀವು ಬರ್ತೀರಂತ ಒಂದು ಫೋನ್ ಹಚ್ಚಿದ್ರೆ ಇದು ಮನಿ ಹುಡ್ಕಕ್ ತ್ರಾಸ ಆತ ಏನಪ್ಪ?
ಇಲ್ಲ ಇಲ್ಲ ತಂಗಿವ, ಮನಿ ನೋಡಿದ್ದೆ, ಹಿಂದ್ಕೊಂಡ್ ಬಂದಿದ್ನಲ್ವ, ಅವಾಗ ನೋಡಿದ್ದೆ ಮನಿ.
ಓ ಹೌದಾ, ಹಂಗಾರ ಸರಿ, ಬರ್ರಿ ಕುಂದ್ರ ಬರ್ರಿ. ಅಲ್ಲ ಏನು ಅಂದ್ರೆ ಸುಮ್ಮನೆ ಬರಲ್ಲ ನೀವು, ಏನಾರ ವಿಚಾರ ಇರ್ಬೇಕು. ಏನು ನೀವು ಸಂಕೋಚ ಬಿಟ್ಟು ಹೇಳ್ರಿ. ಇವರು ಇನ್ನೂ ಬಂದಿಲ್ಲ, ಇವ್ರು ಬಂದ್ರಂದ್ರ ಚಲೋ ಆಕಿತ್ತು. ಇವರು ಇನ್ನೂ ಬಂದಿಲ್ಲ. ಕುಂದ್ರಣ್ಣ, ಸ್ವಲ್ಪ ಚಾ ತೊಗೊಂಬರ್ತೇನೆ.
ಇಲ್ಲ ಇಲ್ಲ ತಂಗಿವ, ಚಾಗಿ ಏನು ಬೇಡ, ಒಂದ್ ಸ್ವಲ್ಪ ನಾನು ಅರವಿಂದನ್ ಕಡೆ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ.
ಅರವಿಂದನ ಕಡೆನಾ? ಅವನು ಇನ್ನೂ ಬಂದಿಲ್ಲ ಅಣ್ಣ, ಕುಂದ್ರಿ, ಬರ್ತಾರೆ, ಬರೋ ಹೊತ್ತ ಆತ.
ಹಾ ಸರಿ ಬಾ.
ಲಕ್ಷ್ಮಿ ಒಂದೀಟ್ ಕುಂದ್ರೆ, ಚಾ ತೊಗೊಂಬರ್ತೇನೆ. ಆಂಟಿ ನೀವು ಮಾತಾಡ್ಕೊಂಡು ಕುಂದ್ರಿ, ನಾನು ನಾನೇ ಹೋಗಿ ಚಾ ತೊಗೊಂಬರ್ತೇನೆ. ಸಕ್ಕರೆ ಚಪಡಿ ಎಲ್ಲ ಐತೆ ಅಂತೇಳಿ ನಾನು ಅಶ್ವಿನಿನ ಕೇಳ್ತೇನೆ. ಒಳ್ಳೆ ಹುಡುಗಿ. ನೀವು ಏನಾರ ಅನ್ರಿ, shantakka ಅವ್ರ ಮಕ್ಕಳಿಗೆ ಒಳ್ಳೆ ಸಂಸ್ಕಾರನೇ ಕೊಟ್ಟಾರ್ರಿ.
ಹಾ ನಮ್ಮ ತಂಗಿ ಆಕಿಗೂ ಒಳ್ಳೆ ಸಂಸ್ಕಾರನ ಐತಿ, ಮಕ್ಕಳಿಗೂ ಹಂಗ ಕೊಟ್ಟಾಳ್ ಬಿಡ್ರಿ. ನಾನೇ ನೋಡ್ರಿ ನನ್ನ ಮಗಗ ಒಂದ್ ಒಳ್ಳೆ ಸಂಸ್ಕಾರ ಕೊಡ್ಲಿಲ್ಲ, ಈಗ ಈಗ ಹಿಂಗ್ ಮಾಡ್ಕೊಂಡು ಕುಂತ್ಬಿಟ್ಟೆ.
ಅತ್ತೋ ಅಣ್ಣ, ನಾನು ಆ ಅರ್ಥದ ಕೇಳಲಿಲ್ಲಪ್ಪ. ಅಣ್ಣಾರ ನೀವು ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ಛೇ, ನೀವು ಇಷ್ಟು ಬೇಜಾರಾಕೈತಂದ್ರೆ ನನ್ನ ಮಾತು ಅನ್ನಕ್ಕೆ ಹೋಗಿದ್ದಿಲ್ರಿ.
ತೋತೋ ಇದ್ರಾಗ ನಿಂದೇನ್ ತಪ್ಪಿಲ್ವಾ ತಂಗಿ ಬಾ. ನೀ ಪಾಪ ಅರ್ಥ ಕಂದಿಲ್ಲ ಅಂತ ನಂಗೆ ಗೊತ್ತು, ನನಗ್ ನೆನಪಾತು ಖರೇನ. ಏನ್ ಗೊತ್ತಾ, ಒಂದ್ ಸ್ವಲ್ಪ ಅರವಿಂದನ್ ಕಂಡು ಮಾತಾಡೋಣ ಅಂತ ಬಂದೆವ. ಈಗ ನನ್ನ ಒಂದು ಸ್ಥಿತಿಗೆ ನನಗೆ ಇನ್ನೊಬ್ಬ ಮಗ ಅಂತೂ ಇಲ್ಲ, ಹಳೆ ಅಂತ ಕೇಳಕ್ ಆಗಂಗಿಲ್ಲ, ಹಂಗಾಗಿ ಇವನ ನನ್ನ ಮಗ ಅನ್ಕೊಂಡು ಇಲ್ಲೇ ಬಂದನಿ.
ಏನೋ ಭಾಳ ಚಿಂತೆ ಒಳಗೆ ಇದ್ದಂಗದಿರಿ. ಅಲ್ಲ, ಮಗನ್ ಕಳ್ಕೊಂಡಿದ್ದ ದುಃಖನೇ ಆಗಿದ್ರೆ ಮತ್ತೆ ಏನು ಮಾಡೋಕ್ಕಾಕೈತಣ್ಣ? ಕ್ರಮೇಣ ಮನುಷ್ಯ ಅಂದಮೇಲೆ ಹುಟ್ಟು ಸಾವು ಸಹಜ ಅಲ್ಲ. ಏನು ಮಾಡೋಕ್ಕಾಕೈತೆ ಹೇಳ್ರಿ? ಒಬ್ಬೊಬ್ರಿಗೆ ದೌಡ್ ಆಕೈತೆ, ಒಬ್ಬೊಬ್ರಿಗೆ ಲೇಟ್ ಆಗಾಕೈತೆ ಅಷ್ಟೇ. ಏನು ಮಾಡಕ್ಕೆ, ಅವ್ರ ಕೈಲೇ ಅವ ಮಾಡ್ಕೊಂಡಿದ್ದೆ. ಸ್ವಲ್ಪ ಒಂಚೂರು ಬುದ್ಧಿ ವಿವೇಕದಿಂದ ಯೋಚನೆ ಮಾಡಿದ್ರೆ ಈ ಸಾ ತಗೊಳ್ಳಾರ್ದಂಗೆ ಇವತ್ತೆಲ್ಲರ ಜೊತೆಗೆ ಇರ್ತಿದ್ದ. ಏನು ಅವತ್ತಿನ ಒಂದು ಕ್ಷಣಕ್ಕೆ ದುಡುಕಿ ಆ ಕೆಲಸ ಮಾಡ್ಕೊಂಡ್ಬಿಟ್ಟ. ಇದ್ದರಿಗೆ ಗೋಳ್ ನೋಡ್ರಿ.
ಹ್ಮ್ ತಂಗಿವ, ನೀ ಹೇಳುದೇನ ಬರಬ್ಬರಿ ಐತಿ.
ಓ ಅಂಕಲ್, ಯಾವಾಗ ಬಂದ್ರಿ?
ಮಾವ ಯಾವಾಗ ಬಂದ್ರಿ? ನೀವು ಬಂದಿದ್ದು ಬಹಳ ಖುಷಿ ಆತ್ ನಂಗೆ. ಅಂದಂಗ ಪಾರ್ವತಿ ನಿಮ್ಮ ಮಾವ? ಅತ್ತಿಯರ ಆ ಮಾವರ್ ಕ್ವಾಣಿಗೆ ಹೋದ್ರ, ನೀವು ಇಲ್ಲಿ ಮ್ಯಾಲ ಅದಿರಿ ಅಂತ ಗೊತ್ತಿಲ್ಲ ಮಾವರಿಗೆ, ಅವ್ರು ಸೀದಾ ಕ್ವಾಣಿಗೆ ಹೋದ್ರ. ಹೌದನ? ಸರಿ, ನಾನು ನಿಮ್ಮ ಮಾವನ್ ಕರ್ಕೊಂಡ್ ಬರ್ತೇನೆ, ನೀವು ಒಂಚೂರು ಮಾತಾಡ್ತೀರಿ. ಮಾವ ಅತ್ತಿ ಬರ್ಲಿಲ್ಲನ?
ಯಾಕೆ ಅಂಕಲ್, ಏನು ಮಾತಾಡಿದ್ರು ಸುಮ್ಮನೆ ಅದಿರಿ?
ಯಾರನ್ನ ನಂಬಕ್ಕೆ ಯಾರನ್ನ ಬಿಡ್ಬೇಕು ಒಂದು ತಿಳಿಲಂಗ ಆಗ್ಬಿಟ್ಟತ್ವ ನನಗ. ಅರವಿಂದ, ಪಾರ್ವತಿ, ನೀ ನನ್ನ ಸೊಸೆ ಆದ್ರೂ ನನ್ನ ಮಗಳಿದ್ದಂಗವ ನೀನು. ನನಗೊಂಥರ ನೀನ ನಮ್ಮ ತಂಗಿ ಮನೆಗೆ ಒಂದ್ ಗಂಡ್ ಮಗ ಇದ್ದಂಗ ನೋಡಪ್ಪ ಅರವಿಂದ. ನೀನಂತೂ ಅತ್ತಿ ಮಾವನ್ನ ಮಗನ್ ಜಗದಾಗ ನಿಂತ್ ನೋಡ್ಕೊಳಕತ್ತಿ. ಅದಕ್ಕೆ ನಿನ್ನ ಹತ್ರ ಒಂದ್ ಸಹಾಯ ಕೇಳ್ಕೊಂಡ್ ಬಂದೇನಪ್ಪ ನಾನು. ಈಗ ನೀನೇ ಸಹಾಯ ಮಾಡ್ಬೇಕು ನನಗ. ಇನ್ನೊಂದೇನಂದ್ರ ನನಗೆ ಯಾವ ಮಕ್ಕಳು ಇಲ್ಲ, ಇದ್ದ ಒಬ್ಬ ಶಿವನ್ ಪಾದ ಸೇರಿದ. ಹಳೆಯನ್ ಕೇಳಾಕ ಹಳೆಯಂದ ತಪ್ಪೈತೆನ ಅನಿಸ್ತೈತಿ, ಯಾಕೋ ಗೊತ್ತಿಲ್ಲ. ಇನ್ ಯಾರನ್ನ ಸಹಾಯ ಕೇಳಲಿ ನಾನು? ಅದಕ್ಕೆ ಸೀದಾ ನಿನ್ನಂತೇಲೆ ಬಂದನಿ. ಹೆಂಗಾರ ಮಾಡಿ ನೀನೇ ಒಂದಿಟ್ಟು ಸಹಾಯ ಮಾಡ್ಬೇಕು ನನಗೆ.
ತೋತೋ ಅಂಕಲ್, ನೀವು ಹಿಂಗೆಲ್ಲ ಮಾತಾಡಬೇಡ್ರಿ. ಪಾರ್ವತಿ, ಏನಾದ್ ಕೇಳ. ಅಂಕಲ್, ನೀವು ಏನೇ ತೊಂದರೆ ಇರಲಿ, ರೊಕ್ಕದ ಸಮಸ್ಯೆ ಇದ್ರೂ ಪರವಾಗಿಲ್ಲ, ಏನು ಬೇಕಾದಿರ್ವಲ್ ತಕ. ಅಲ್ಲ, ನಾ ಹಿಂಗೆ ಕೇಳಿದೆ ಅಂತ ಮತ್ತೆ ಅದಕ್ಕೂ ತಪ್ಪು ತಿಕ್ಕೋಬೇಡ್ರಿ. ನೀವು ನಾವು ನಿಸ್ಸಂಕೋಚವಾಗಿ ನಮ್ಮ ಮುಂದೆ ಹೇಳ್ರಿ. ಮನುಷ್ಯ ನಮ್ಮ ಕೈಲಾದ್ರೆ ನಾವು ಖಂಡಿತ ನಾವು ಅದಕ್ಕೆ ಸಹಾಯ ಮಾಡ್ತೀವಿ.
ನಿಮ್ ಕೈಲಿ ಅಕ್ಕೇತಿ ಅಂತೇಳಿ ಬಂದೇನಪ್ಪ, ಈಗ ನೀನೇ ಸಹಾಯ ಮಾಡ್ಬೇಕು.
ಏನಾಯ್ತು ಅಂಕಲ್?
ತಡಿಪ, ಇದು ನನ್ನ ಮಗನ್ ಫೋನಪ್ಪ, ಇದು ನನ್ನ ಮಗನ್ ಫೋನು. ಇದ್ರೊಳಗ ಅವ್ನ್ ಯಾರ್ಯಾರು ಫೋನ್ ಮಾಡಿದ್ರು, ಏನೇನ್ ವಾಯ್ಸ್ ಮೆಸೇಜ್ ಕಳ್ಸಿದ್ರು, ಬ್ಯಾರೆ ಏನ್ ಹಕ್ಕಿಕತ್ತೈತಿ, ಅವ ಯಾರ್ಯಾರು ಕೂಟ್ ಮಾತಾಡಿದ್ದ, ಒಟ್ಟು ಇದ್ರೊಳಗೆ ಇನ್ನೂ ನನಗೇನ್ ಪೂರಾ ಗೊತ್ತಿಲ್ಲ. ಬರೀ ಫೋನ್ ಬಂದಿದ್ದಷ್ಟೇ ನೋಡೇನ್ ನಾನು. ಈ ಫೋನ್ಗೆ ದಿನಕ್ಕೆ ನಾಲ್ಕು ನಾಲ್ಕು ಸಲ, ಐದ್ ಐದ್ ಸಲ ನನ್ನ ಹಳೆಯನ್ ಫೋನ್ಲೆ ನನ್ನ ಮಗ ಸಾಯಿದ್ಕಿಂತ ಒಂದ್ ಎರಡು ಮೂರು ತಿಂಗಳು ಮುಂಚಿಂದಾನು ಹಿಡಿದು ಫೋನ್ ಬರ್ತಾನೇ ಅದಾವು, ಬರ್ತಾನೆ ಅದಾವು. ನನ್ನ ಮಗ ಮದುವೆ ಆಗೋಕ್ಕಿಂತ ಮುಂಚಿಂದಾನು ಬರ್ತಾ ಐತಿ. ಮದುವೆ ಆದ್ಮೇಲೆ ಇನ್ನೂ ಜಾಸ್ತಿ ಆಗೈತದ ಒಟ್ಟು ಯಾ
ರೀ ಇಲ್ಲಿ ಬಂದ್ರನ?
ಹ್ಞೂ ಪಾರು ಪಾರು ಒಂದ್ ಸ್ವಲ್ಪ ಬಿಸಿ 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 ಚಾ ಮಾಡು ಮಸ್ತ್, ಇಲ್ಲಾಂದ್ರೆ ಕಾಪಿ ಮಾಡ್ಬಿಡ. ಹೊರಗ ಮಳಿ ಒಂದ್ ಬರಾಕತ್ತೈತಿ, ಜಿಟಿ ಜಿಟಿ ಥಂಡ್ಯಾಗ ಒಂದ್ ನಮ್ನಿ ಬಂದಂಗ ಆಗ್ಬಿಟ್ಟೈತಿ. ಅದಕ್ಕೆ ಮೊದಲು ಹೋಗಿ ಸ್ವಲ್ಪ ತಲೆ ಒರೆಸ್ಕೊಂಡು ಒಂಚೂರು ಫ್ರೆಶ್ ಅಪ್ ಆಗಿ ಬಂದು ಕಾಫಿ ಕುಡಿತೀನಿ. ಏನು ಹೋಗಿ ಮಾಡು ಬಂದೆ.
ಅಯ್ಯೋ ರೀ, ಒಂದು ನಿಮಿಷ ಕುಡೀರಿ, ಯಾರು ಬೇಡ ಅಂದ್ರೆ ಮಾಡ್ತೇನೆ. ಇದು ಮುಖ ತೊಳ್ಕೊಂಡು ದೌಡ್ ಬರ್ರಿ. ಮ್ಯಾಗ ಅವರು ಮೊನ್ನೆ ತೀರ್ಕೊಂಡಲ್ಲಿ ಹೋಗಿದ್ವಲ್ರಿ, ಅವ್ರ ಅಪ್ಪಾಜಿ ಬಂದಾರ. ಅರ್ಥ ಆಗೋಲ್ದಾರ ನಂಗೂ ಅವ್ರ ಹೆಸರು ನೆನಪಿಲ್ಲ. ಭೀಮಣ್ಣಾರ, ಆ ಸಾರಿ ಭೀಮಣ್ಣಾರ್ ಬಂದಾರ್ರಿ. ಅಂದ್ರೆ shantakkaನ ಅಣ್ಣ ಅವ್ರು ಬಂದಾರ ಮ್ಯಾಲೆ.
shantakkaನ ಅಣ್ಣ ಅಣ್ಣ ಓ ಅವ್ರ ಅಣ್ಣರು ಈಗ ಯಾಕೆ ಬಂದಾರ? ಏನ್ ಏನಾರ ಹೇಳಕ್ ಬಂದ್ರನ?
ಏನೋಪ್ಪ ಭಾಳ ಬೇಜಾರು ಮಾಡ್ಕೊಂಡಾರ, ಯಾಕ ಒಟ್ಟು ಗೊತ್ತಿಲ್ಲ. ಮುಖ ಮೆತ್ತಗಾಗಿತ್ತು, ಏನೋ ಒಂಥರ ಬೇಜಾರ್ನಾಗೆ ಬಂದಾರ.
ಹೌದಾ, ನಡಿ ಕೇಳ್ತೀನಿ.
ಬೇಡ ಬೇಡ, ಹೆಂಗಿದ್ರು ಇಲ್ಲಿ ಬಂದಿರಲ್ಲ, ಹೋಗ್ರಿ. ಅದೇ ಹಸಿ ಅರ್ಬಿ ನಿಮಗೆ ಮತ್ತೆ ನೆಗಡಿ ಆದಿತ್ತು ಏನು, ಹೋಗ್ರಿ. ಕೈಕಾಲು ಮುಖ ಅದು ತೊಳ್ಕೊಂಡು ಬೇರೆ ಫ್ರೆಶ್ ಅರ್ಬಿ ಹಾಕೊಂಡು ಬರ್ರಿ. ಅವ್ರಿಗೂ ನಿಮ್ಗೂ ಸೇರಿ ಕಾಫಿ ಕೊಡ್ತೀನಿ. ಈಗ ಆಲೇ ಲಕ್ಷ್ಮಿ ಕೊಟ್ಟಿರ್ಬೇಕು, ಇರ್ಲಿ ಇನ್ನೊಂದ್ಸಲ ಕೊಡ್ತೀನಿ, ಹೋಗ್ರಿ.
ಓ ಹೌದನ, ಹಂಗಾರ ಮಾತಾಡ್ಸ್ತಿರೋ ಊಟ ಒಂದ್ ಐದ್ ನಿಮಿಷ ಕಕ್ಕಲ್ ಮಾರಿ ತಕೊಂಡು ಬಂದ ಬಿಡ್ತೀನಿ. ಪಾಪ ಏನ್ ಹೇಳಕ್ ಬಂದಾರೋ ಏನ,
ಹಾ ನಿಧಾನ ನಿಧಾನ.
ಯಾಕಿಷ್ಟು ಫೋನ್ನೇ ಮಾತಾಡ್ಯಾರೋ ನನಗದು ಗೊತ್ತಿಲ್ಲ.
ಏನೋ ಒಟ್ಟು ನನಗ ನನಗೆ ಅದೇ ವಿಚಿತ್ರ ಆಗ್ತಾ ಇರೋದು. ಇದ್ರ ಬಗ್ಗೆ ನೀನೇ ಒಂಚೂರು ಈ ಫೋನ್ ತಗೊಂಡು ಇದನ್ನೊಂಚೂರು ಪೊಲೀಸರಿಗೆ ಕೊಟ್ಟು ತನಿಖೆ ಮಾಡಿಸ್ಬೇಕಪ್ಪ. ನನಗೆ ಎಲ್ಲಿ ಹೋಗ್ಬೇಕು, ಏನ್ ಕೇಳ್ಬೇಕು ಅನ್ಪಡಪ್ಪ, ನಾನು ಓದ್ದೇವಲ್ಲ ಬರ್ದವಲ್ಲ, ಏನ್ ರಟ್ಟಿ ಮೇಲೆ ದುಡ್ಕೊಂಡ್ ತಿನ್ನಕತ್ತವ. ನನಗೆ ಎಲ್ಲಿ ಹೋಗಿ ಏನ್ ಕೇಳ್ಬೇಕು, ಯಾರ ಹತ್ರ ಮಾತಾಡ್ಬೇಕಂತನೂ ಗೊತ್ತಿಲ್ಲ. ನನಗೆ ಇನ್ನೊಂದೇನಂದ್ರೆ ಯಾರ ರೊಕ್ಕ ಕೊಟ್ಟು ಮುಚ್ಚಿ ಹಾಕಿದ್ರೆ ಏನ್ ಮಾಡೋದು ಅಂತ ನನಗೆ ನನಗೆ ಯಾಕೋ ನನ್ನ ಮಗಂದು ಅವ ಅವನಾಗೆ ಸತ್ತಿದ್ದಲ್ಲ ಅಂತೇಳಿ ಅನ್ನಿಸ್ತೈತಿ. ಏನ್ ಯಾರು ಹೇಳ್ಕೊಟ್ರು, ಏನ್ ಅವ್ರಾಗೆ ಏನಾರ ಮಾಡಿದ್ರು, ನನಗೊಂದು ತಿಳಿವಲ್ತು. ಅದಕ್ಕೆ ನನ್ನ ಮಗ ಹೆಂಗ್ ಸತ್ತ ನಾ ತಿಳ್ಕೊಬೇಕಾಗೈತಿ. ಏನೂ ಇಲ್ಲಪ್ಪ, ಯಾರ್ದು ಕೈವಾಡಿಲ್ಲ ಅಂದ್ರೆ ಮುಗೀತು. ಇತ್ತಪ್ಪ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ. ಅದಕ್ಕೆ ಒಂಚೂರಿ ಈ ಫೋನ್ ತಗೊಂಡು ಒಂದ್ ಸ್ವಲ್ಪ ನೀನು ವಿಚಾರ ಮಾಡು. ನಿನ್ ಮೇಲೆ ಇರೋಷ್ಟು ನಂಬಿಕೆ ಪಾರ್ವತಿ, ನಿಮ್ಮಿಬ್ರ ಮೇಲೆ ಇರೋಷ್ಟು ನಂಬಿಕೆ ನನಗೆ ಯಾರ ಮೇಲೂ ಇಲ್ಲ, ನನಗೆ ಯಾರ ಮೇಗೂ ಇಲ್ಲ.
ಮಾವ, ಸ್ವಲ್ಪ ಸಮಾಧಾನ ಮಾಡ್ಕೊರಿ. ನೀವು ಇಷ್ಟೊಂದು ಮನ್ಸಿಗೆ ನೋವು ಮಾಡ್ಕೊಂಡು ಮಾತಾಡಿದ್ ನಾನು ಯಾವತ್ತೂ ನೋಡಿಲ್ಲ ಮಾವ. ನೀವು ಸ್ವಲ್ಪ ಸಮಾಧಾನ ಮಾಡ್ಕೊರಿ. ಆಯ್ತು, ಫೋನಲ್ಲ ರೀ, ಏನು ಮಾಡ್ತೀರಿ ಇದ್ರ ಬಗ್ಗೆ? ಹಾಂ.
ಅಂಕಲ್, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಆ ಫೋನ್ ಕೊಡ್ರಿ. ನಿಮ್ಮ ನಂಬಿಕೆ ಎಳ್ಳು ಕಾಳಷ್ಟು ಮೋಸ ಆಗೋದಿಲ್ಲ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಆ ಫೋನ್ನ ನಾನೊಂದ್ಸಲ ಚೆಕ್ ಮಾಡಿ ಅದನ್ನು ಆಮೇಲೆ ಪೊಲೀಸರಿಗೆ ಕೊಟ್ಟು ಕಾಲ್ ಲಿಟ ಕಾಲ್ ಡೀಟೇಲ್ಸ್ ಎಲ್ಲ ತೆಗೆಸಿ ಕಾಲ್ ಲಿಸ್ಟ್ ನೋಡಿ ಯಾರ್ಯಾರು ಎಷ್ಟೊತ್ತಿಗೆ ಯಾವಾಗ ಫೋನ್ ಮಾಡಿದ್ದಾರೆ, ಲಾಸ್ಟ್ ಕಾಲ್ ಯಾವ್ದು ಬಂದೈತಿ, ಪ್ರತಿ ಒಂದೂ ನಾನು ಚೆಕ್ ಮಾಡ್ತೇನೆ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಪ್ಪ. ನನಗೆ ಯಾಕೋ ನನ್ನ ಹಳೆಯನ್ ಮೇಲೆ ಅನುಮಾನ ಬರ್ತಾ ಐತಿ. ಬಸ್ನ್ಯಾಗ ಕುಂತಾಗೂ ನೋಡ್ತಾ ಇದ್ದೆ ನಾನು, ಲಾಸ್ಟ್ ಫೋನ್ ಬಂದಿರೋದೇ ನನ್ನ ಹಳೆಯಂದು. ಏನಿರ್ಬೋದು, ಯಾಕೆ ಎತ್ತ ನನಗೆ ಗೊತ್ತಿಲ್ಲ. ಅದಕ್ಕೆ ಈ ಉಳ್ಕಿದ್ದೇನು ನನಗೆ ಫೋನ್ಯಾಗ ಅಷ್ಟು ಮಾಹಿತಿ ಗೊತ್ತಾಗೋದಿಲ್ಲಪ್ಪ ನೋಡಾಕ ಮಾಡಾಕ. ಅದನ್ನ ನೀ ನೋಡು, ಏನು ಈ ಹೊಟ್ಟೆ ಸೊಪ್ಪು ಗಿಪ್ಪು ಅಂತಾರವೆಲ್ಲ ನಮ್ಗೆ ಗೊತ್ತಾಗಲ್ಲಪ್ಪ, ಅದೆಲ್ಲ ನೀನೇ ನೋಡ್ಬೇಕು. ಆಮೇಲೆ ಈ ರೊಕ್ಕ ಹಾಕಿದ್ದು ತಗೊಂಡಿದ್ದು ಏನಾರ ಅದಾವ ನೋಡಪ್ಪ ಅದ್ರಾಗ, ಒಟ್ಟು ನೋಡು. ಒಟ್ಟು ಪೊಲೀಸರಿಗೆ ಹೇಳಿ ಎಲ್ಲ ಮಾಹಿತಿ ಮಾಡಿ ಕಂಪ್ಲೇಂಟ್ ನಾನೇ ಕೊಡ್ತೀನಿ ಬೇಕಾದ್ರೆ ಬಂದು. ನಾ ಏನಂತ ಕೊಡ್ತೀನಿ, ನನ್ನ ಮಗ ಸತ್ತಾನ, ಅದಕ್ಕೆ ಕಾರಣ ಯಾರು ಕಂಡಿಡೀರಿ ಅಂತ ಕೊಡ್ತೀನಿ. ಪೊಲೀಸರು ಕರ್ಕೊಂಬಂದು. ಆದ್ರ ನನ್ನ ಹೆಸರು ಎಲ್ಲಿ ಹೊರಗೆ ಬರಬಾರ್ದು. ನಿನ್ನ ಹೆಸರು ಹೇಳಿ ನೀ ಕೆಟ್ಟಾಗಂತೂ ನಾ ಹೇಳುದಿಲ್ಲಪ್ಪ. ಅಂದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟಿನಂತ ನಾ ಮನ್ಯಾಗ ಹೇಳ್ತೀನಿ, ಆದ್ರೆ ಅಳಿಯಾರನೇ ವಿಚಾರಿಸು ಅಂತ ನಾ ಹೇಳಂಗಿಲ್ಲ. ನಾ ಹೇಳಿಲ್ಲ ಅಂತೇಳಿ ಹೇಳ. ಪೊಲೀಸ್ರು ಹಂಗ ಅನುಮಾನ ಪಟ್ರೆ ಎಲ್ಲಾರ ಮೇಲೂ ವಿಚಾರಿಸ್ತಾರ ಅವ್ರು ಅಂತೇಳಿ ಸ್ವಲ್ಪ ಪೊಲೀಸರಿಗೆ ಅದ್ ಏನ್ ಹೇಳ್ತಿ ಹೇಳ್ಕೊ. ಅವ್ರು ಬೇಕಾದ್ರೆ ನನ್ನೂ ಬಂದು ವಿಚಾರಿಸ್ಲಿ, ನಾನು ಹಳ್ಯಾನ್ ಮುಂದೆ ನಾನು ಹೆಂಡತಿನೂ ವಿಚಾರಿಸ್ಲಿ, ಎಲ್ಲಾರನ್ನೂ ವಿಚಾರಿಸ್ಲಿ, ಅವ ಪೊಲೀಸರು ವಿಚಾರಿಸ್ಲಿ, ನಂಗೇನು ಬೇಜಾರಿಲ್ಲ. ಆದ್ರೆ ಸತ್ಯ ಹೊರಗೆ ಬರ್ಬೇಕು. ನನ್ನ ಹಳೆ ನಾನು ಕೇಳ್ಬೋದು, ಯಾಕೆ ಮಾವರ ಕಂಪ್ಲೇಂಟ್ ಕೊಟ್ರಿ ಅಂತೇಳಿ. ನಾ ಕೊಟ್ಟಿಲ್ಲಪ್ಪ, ಕೊಟ್ಟೇನಿ, ಆದ್ರೂ ನಿನ್ನ ಮೇಲೆ ನಾ ಕೊಟ್ಟಿಲ್ಲ, ನಾ ಕೊಡುವಂಗ್ ಕೊಟ್ಟೇನಿ. ಅವ್ರು ಎಲ್ಲಾರನ್ನೂ ವಿಚಾರಿಸೋದು ಅವ್ರ ಕರ್ತವ್ಯ ಐತಿ, ಅವ್ರು ವಿಚಾರಿಸ್ತದಾರ ಅಂತೀನಿ ನಾನು. ಏನ ಯಾಕಂದ್ರೆ ಇದ್ರಾಗ ನನ್ನ ಮಗಳ ಜೀವನನೂ ಅಡಿಗೈತಿ. ನನ್ನ ಮಗ ಏನೋ ಸತ್ತು ಹೋದ, ಈಗ ಏನಾರ ಅಕಸ್ಮಾತ್ ನಾ ತಿಳ್ಕೊಂಡಿದ್ದೆ ತಪ್ಪಾಗಿ ನನ್ನ ಅಳಿಯಾಂದ ಇದ್ರೊಳಗೆ ಏನೂ ಕೈವಾಡಿಲ್ಲ ಅಂತ ಗೊತ್ತಾತಂದ್ರ ಆಮೇಲೆ ನನ್ನ ಮಗಳು ಹಳೆಯ ಜೀವನ ಕೆಡಬಾರ್ದಲ್ಲ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಮುತುವರ್ಜಿ ವಹಿಸ್ತಾ ಇದ್ದೀನಿ ಅಷ್ಟೇ. ಈ ವಿಚಾರನ ನಿನ್ನ ಮತ್ತೆ ಪಾರ್ವತಿ ನಡಕ ಇಟ್ಕೋರಿ, ಯಾರ ಮುಂದೆ ಹೇಳ್ಬೇಡ್ರಪ್ಪ. ಮನ್ಯಾಗ ಲಕ್ಷ್ಮಿ ಅದಾಳಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಈಗ ಲಕ್ಷ್ಮಿ ಮುಂದೊಂದು, ಲಕ್ಷ್ಮಿ ಮತ್ತು ಅವ್ರ ಮುಂದೊಂದು, ಒಂದರಿಂದ ಒಂದು ಒಂದರಿಂದ ಒಂದು ರ ಗುಟ್ಟು ಯಾವತ್ತು ಇಬ್ರು ನಡಕಿದ್ರ ಗುಟ್ಟು, ಮೂರನೇದವ್ರಿಗೆ ಗೊತ್ತಾದ್ರ ಗುಟ್ಟಲ್ಲಪ್ಪ ಅದು. ಅದಕ್ಕೆ ಹ್ಮ್
ರೀ ಬರೀ ಮ್ಯಾಲ್ ಕುಂತಾರ.
ಅಂಕಲ್, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇದನ್ನು ಪತ್ತೆ ಹಚ್ಚಿ ಅಕಸ್ಮಾತ್ ಇದ್ರೊಳಗೆ ನಿಮ್ಮ ಹಳೆಯಾರ ಕೈವಾಡ ಇದ್ದರೆ ಅವ್ರಿಗೆ ಏನಾರ ಶಿಕ್ಷೆ ಆದರೆ ನಿಮ್ಮ ಮಗಳ ಗತಿ?
ಅಂತ ಕೊಲೆ ಪಾತ್ಕನ್ ಜೊತೆ ಬದುಕದ್ಕಿಂತ ನನ್ನ ಮಗಳು ನನ್ನ ಮನ್ಯಾಗ ಇರ್ಲಪ್ಪ, ನನ್ನ ಮನ್ಯಾಗ ಇರ್ಲಿ, ನನಗೇನು ಚಿಂತಿಲ್ಲ. ಯಾಕಂದ್ರ ಇವತ್ ನನ್ನ ಮಗನ್ ಕೊಂದವ, ನಾಳೆ ನನ್ನ ಮಗಳನ್ನ ಕೊಲ್ಲಲ್ಲ ಅಂತ ಏನ್ ಸಾಕ್ಷಿ, ಏನ್ ಗ್ಯಾರಂಟಿ? ಆ ಎದ್ರ ಸಂಬಂಧ ಅಕಸ್ಮಾತ್ ಕೊಂದ ಅದು ಗೊತ್ತಾಗ್ಬೇಕು ನನ್ಗ.
ಆಯ್ತು ಅಂಕಲ್, ನೀವೇನು ಬೇಜಾರು ಮಾಡ್ಕೋಬೇಡ್ರಿ. ಇದನ್ನು ಪತ್ತೆ ಹಚ್ಚೋ ಜವಾಬ್ದಾರಿ ನಮ್ಮದು. ನೀವು ಕುತ್ಕೊಳ್ಳಿ, ಅಪ್ಪಾಜಿ ಬರ್ತಾರೆ ಈಗ ಮಾತಾಡ್ರಿ, ಆರಾಮ್ ಕುಂದ್ರಿ. ನಾನೇ ಬಿಟ್ಟು ಬರ್ತೀನಿ ಬೇಕಾದ್ರೆ ನಿಮ್ಮ ಬಸ್ ಸ್ಟ್ಯಾಂಡ್ವರೆಗೂ.
ಬೇಡಪ್ಪ, ಈ ಕಾಲಾಗಿನ್ನೂ ಶಕ್ತಿ ಐತಿ, ನಡ್ಕೊಂತ ಹೋಕ್ಕೇನಿ. ಪಾಪ ಈಗ ಬಂದಿದ್ರಿ ಆಫೀಸಿಂದ, ನಿಮಗ್ ನಾನು ಒಣ ಟೆನ್ಷನ್ ಒಣ ಕೆಲಸ, ನನ್ನ ಜವಾಬ್ದಾರಿನ ನಾನು ನಿಮ್ಮ ಮೈ ಮೇಲೆ ಹಾಕಿನಿಪ್ಪ, ಏನ್ ಅನ್ಕೋಬೇಡ್ರಿ.
ಥೋ ಮಾವ.
ಅಂಕಲ್, ನೀವು ಈ ರೀತಿ ಏನು ಅನ್ಕೋಬೇಡ್ರಿ. ನನ್ನ ತಮ್ಮನೇ ಆಗಿದ್ರೆ ನಾನು ಇಷ್ಟು ಮುತುವರ್ಜಿ ತೊಗೊಂಡು ಎಲ್ಲ ಕೆಲಸ ಮಾಡ್ತಿದ್ದಿಲ್ಲ, ಹಾಗೆ ಅನ್ಕೋತೀನಿ. ನೀವು ಏನು ತಲೆ ಕೆಡಿಸ್ಕೋಬೇಡ್ರಿ. ಈಗ ನನ್ನ ಕೈ ಫೋನ್ ಕೊಟ್ಟಿರಲ್ಲ, ಇದನ್ನು ರಾತ್ರಿ ಕೂತ್ಕೊಂಡೆಲ್ಲ ಚೆಕ್ ಮಾಡ್ತೀನಿ ಚೆಂದಾಗಿ. ಚೆಕ್ ಮಾಡಿ ಪ್ರತಿಯೊಂದನ್ನು ನನಗೆ ಗೊತ್ತಿರೋ ಒಬ್ಬ ನನಗೆ ನನ್ನ ಫ್ರೆಂಡ್ ಅಣ್ಣನೇ ಇದ್ದಾರೆ ಪೊಲೀಸ್ ಆಫೀಸರ್, ನನ್ನ ಫ್ರೆಂಡ್ ಅಣ್ಣನೇ, ಅವ್ರಿಗೆ ಹೇಳಿ ಹೆಚ್ಚಿನ ಕಾಳಜಿ ತೊಗೊಂಡು ನಾ ಇದನ್ನ ಕೆಲಸ ಗುಪ್ತ ರೀತಿಲೇ ಮುಗಿಸ್ಬಿಡ್ತೇನೆ. ನೀವೇನೂ ತಲೆ ಕೆಡಿಸ್ಕೋಬೇಡ್ರಿ. ಪೊಲೀಸರು ನಿಮ್ಮ ಮನೆಗೆ ಈಗಲೇ ಇನ್ವೆಸ್ಟಿಗೇಷನಿಗೆ ಬರೋದು ಬೇಡ ಅಂತೇನೆ ನಾನು. ಮೊದಲು ನಿಮ್ಮ ಹಳೆಯಾರನ್ನ ಅವರು ಫಾಲೋ ಮಾಡಬೇಕು, ಪ್ರತಿಯೊಂದನ್ನು ಪತ್ತೆ ಹಚ್ಚಬೇಕು, ಅವ್ರ ಹಾವಭಾವ ಅವ್ರು ನೋಡಬೇಕು, ಆಮೇಲೆ ಬಂದು ನಿಮ್ಮ ಮನೆಗೆ ಅವರು ವಿಚಾರಿಸ್ತಾರೆ. ಯಾಕಂದರೆ ಈಗ ಏಕಾಏಕಿ ಬಂದುಬಿಟ್ರಂದ್ರೆ ನಿಮ್ಮ ಅಕಸ್ಮಾತ್ ಕೊಲೆಗಾರರು ಹುಷಾರಾಗ್ಬಿಡ್ತಾರೆ. ಅದಕ್ಕೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ನಿಮ್ಮ ಮನ್ಯಾಗ ಅದು ಏನು ಹೇಳ್ತೀರೋ ಹೇಳ್ರಿ, ಕಂಪ್ಲೇಂಟ್ ಕೊಟ್ಟಿನಂತನೂ ಹೇಳ್ಬೇಡ್ರಿ. ಹಂಗೆ ಪೇಟೆಗೆ ಬಂದಿದ್ದೆ ಏನಾರ ಒಂದು ಹೇಳಿ ಮನೆಗೆ ಸೇರ್ಕೊರಿ. ಈಗ ನಿಮ್ಮ ಹಳ್ಯಾರ ಮುಂದೆ ಉಸುಲಿ ಬಿಡಬೇಡ್ರಿ.
ಸರಿ ಆಯ್ತಪ್ಪ, ಇಷ್ಟು ನೀ ಧೈರ್ಯ ಹೇಳಿದಲ್ಲ ಆತು. ಸತ್ತವಂತ್ರು ನನ್ನ ಮಗ ಬದಿಕ್ ಬರಂಗಿಲ್ಲ, ನಾನು ಒಪ್ಕೊಂತೇನೆ. ಆದ್ರೆ ಅವನ ಆತ್ಮಕರ ಶಾಂತಿ ಸಿಗ್ಬೇಕಪ್ಪ. ತುಂಬಿದ ಜೀವ ನನ್ನ ಮಗ ಇನ್ನೂ ಬಾಳಿ ಬದುಕ್ಬೇಕಾದವ. ಕುಡಿತಿರ್ಲಿ ಅವ, ಆದ್ರ ಕಣ್ಣೆದುರಿಗಾರ ಇರ್ತಿದ್ದ. ಅವನ ಸಹಾಯಕ್ಕೆ ಕಾರಣ ಏನು ನನಗದು ಗೊತ್ತಾಗ್ಬೇಕು.
ಅಂಕಲ್, ಬೇಜಾರು ಮಾಡ್ಕೋಬೇಡ್ರಿ. ಏನು ಮಾಡೋಕ್ಕಾಕೈತಿ, ಕುತ್ಕೋರಿ, ಒಂದು ಐದು ನಿಮಿಷ ಕುತ್ಕೋರಿ, ಬಂದೆ. ಆ ಫೋನ್ ಕೊಡ್ರಿ.
ಮಾವ ಒಂದು ಐದು ನಿಮಿಷ ಬಂದೆ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೈಕಾಲು ಮುಖ ತಗೊಂಡ್ಬರ್ತೀನಿ. ಮಾವಾರ ಅತ್ತಿಯರು ಬರ್ತಾರೆ, ಐದು ನಿಮಿಷ ಕುಂದ್ರಿ ಮಾವ, ಬಂದೆ. ಮಾವ ಚಾ ತಗೋ, ಕುತ್ಕೊಂಡ್ ಕುಡಿ ಮಾವ. ಕಣ್ಣ ಕೆಂಪಾಗ್ಯಾವ ಅತ್ತೆನಾ? ಬೇಜಾರ್ ಮಾಡ್ಕೋಬೇಡ ಮಾವ, ಏನೂ ಆಗಲ್ಲ. ಮತ್ತೇನ್ ಮಾಡಕ್ಕಾಕೈತಪ್ಪ, ಮಾಮನ್ ಋಣ ಇದ್ದಿದ್ದೇ ಇಷ್ಟಲ್ಲ, ಬೇಜಾರ್ ಮಾಡ್ಕೋಬೇಡ ಮಾಮ.
ಗಂಡ್ ಮಕ್ಳು ಕೊಡೋದಕ್ಕಿಂತ ಆ ದೇವ್ರು ನಿನ್ನಂತ ಒಂದೆರಡು ಹೆಣ್ಮಕ್ಳು ಕೊಟ್ಟಿದ್ರೆ ಎಷ್ಟೋ ಉತ್ತಮ ಇತ್ತು. ತುಂಬರ ವಾಚ.